ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಇನ್ಸೂರೆನ್ಸ್ ಪಾಸಿಂಗ್ ಇಲ್ಲ ಗಾಡಿದು.
ಹಲೋ ಹಲೋ, ಇದೊಂದು ಮಹೇಂದ್ರ ಆಟೋ ಕಳಿಸ್ಕೊಡಿಲ್ಲ ಹತ್ತಾನೆ?
ಹಾಂ ಅಣ್ಣ. ಹಾಂ.
ಮಾಡಲ್ ಎಷ್ಟಿದು ಮಾಡಲು?
ಅದು ಯಾವ್ದು ಅಪ್ಪೆ ಗಾಡಿನಾ?
ಹಾಂ ಹಾಂ ಇಲ್ಲ, ಪ್ಯಾಸೆಂಜರ್ ಗೂಡ್ಸ್ ವೆಹಿಕಲ್ ರೆಡ್ ಕಲರ್ದು.
ಅಲ್ಪದಾ?
ಹಾಂ.
ಹಾಂ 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 ಹದಿನೈದು ಮಾಡಲ್ ಅದ ರೀ ಅದು.
ಹದಿನೈದು ಮಾಡಲು. Owner?
Owner third owner.
Insurance documents ಎಲ್ಲ ರನ್ನಿಂಗ್ ಇದೆ ಇದು?
ಇನ್ಸೂರೆನ್ಸ್ ಪಾಸಿಂಗ್ ಇಲ್ಲ ಅಣ್ಣ.
ಇನ್ಸೂರೆನ್ಸ್ ಪಾಸಿಂಗ್ ಲ್ಯಾಪ್ಸ್ ಆಗಿದೆಯಾ?
ಹಾಂ, ಲ್ಯಾಪ್ಸ್ ಇದೆ ಅಣ್ಣ.
ಅದೇನು ಮಾಡಿಸ್ಕೊಡ್ತೀರಾ, ಹಂಗೆ ಕೊಡ್ತೀರಾ?
ಇಲ್ಲಿ ಮಾಡಿಸ್ಕೊಡು ಅಂದ್ರೆ ಮಾಡಿಸ್ಕೊಡ್ತೀವಿ ಅಣ್ಣ. ಅದ್ರದ್ದು ಏನು ಎಕ್ಸ್ಟ್ರಾ ಚಾರ್ಜ್ ಕೊಡು. ಒಂದು ಐವತ್ತು ತನಕ ಫೈನಲ್ ಹೇಳೀನಿ, ಮಾಡಿಸ್ಕೊಡ್ತೀನಿ ಅಂತ. ಇನ್ಸೂರೆನ್ಸ್ ಪಾಸಿಂಗ್ ಎಲ್ಲ ಕಟ್ಟಿ ಕೊಡ್ತೀನಿ.
ಹೌದಾ, ಒಂದು ಹ್ಞೂ ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಹಾಂ ಅಣ್ಣ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ ಓಡಿರೋದು?
ರನ್ನಿಂಗ್ ಅಷ್ಟು ನೋಡಿಲ್ಲ ಅಣ್ಣ, ಹದಿನೆಂಟು ಸಾವಿರ ಏನೋ ಅಷ್ಟೇ ಓಡಿದೆ ಅಣ್ಣ. ಅದು ಮೀಟ್ರ್ ಬಂದಾಗಿದೆ ಅಣ್ಣ ಅವಾಗೆ.
ಹೌದಾ?
ಹಾಂ.
ಟೈರ್ಗಳು?
ಚಲೋ ಇದೆ ಅಣ್ಣ, ಚೆನ್ನಾಗಿದೆ. Sixty percent, sixty eighty seven eighty percent ಹಂಗೆ ಅವ.
ಚೆನ್ನಾಗಿದಾವೆ. Mahindra Alfa ಅಲ್ವಾ ಇದು?
ಹಾಂ, ಅಲ್ಪ ಹಂಗೆ.
Mahindra Alfa ಎಷ್ಟು ಕೊಡ್ತದೆ ಮೈಲೇಜು?
ಹಾಂ, ಟ್ವೆಂಟಿ ಫೈವ್ ತನಕ ಕೊಡ್ತೇವೆ.
ಟ್ವೆಂಟಿ ಫೈವ್ ಕೊಡ್ತದ?
ಹಾಂ.
ಓಕೆ ಓಕೆ ಎಲ್ಲಿ ಗಾಡಿ ಇರೋದು ಲೊಕೇಶನ್?
ಇಂಜಿನ್ ಎಲ್ಲ ಫಿಟ್ ಇದೆ, ಟೈಟ್ ಇದೆ ಅಣ್ಣ. ಬಂದು ಗಾಡಿ ನೋಡ್ಲಕ್ಕ.
ಹ್ಞೂ ಹ್ಞೂ ಲೊಕೇಶನ್ ಎಲ್ಲ ಐತೆ ಇದು?
ಅಣ್ಣ, ಗುಲ್ಬರ್ಗಾನಾಗ ಇದೆ ಅಣ್ಣ, ಬಸ್ ಸ್ಟ್ಯಾಂಡ್ ಬಾಜು, ಹೀರಾಪುರ ಕ್ರಾಸ್.
ಗುಲ್ ಗುಲ್ಬರ್ಗಾದಲ್ಲಿದೆಯಾ?
ಹಾಂ, ಗುಲ್ಬರ್ಗ ಹೀರಾಪುರ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಬಂದು ಗಾಡಿದು ಒನ್ ಫಿಫ್ಟಿ ಹೇಳೀವಿ ಅಣ್ಣ.
ಒಂದು ಲಕ್ಷದ ಐವತ್ತು ಸಾವಿರ?
ನಾವು ಒಂದು ಲಕ್ಷ ಐವತ್ತು ಸಾವಿರ ಹೇಳೀವಿ. ಏನರ ಬಂದರೆ ಒಂದು ಐದು ಸಾವಿರ ರೂಪಾಯಿ ಕಮ್ಮಿ ಮಾಡ್ಬೋದು.
ಒಂದು ಐದು ಸಾವಿರ ಹೆಚ್ಚು ಕಮ್ಮಿ ಮಾಡ್ತೀರಾ?
ಹಾಂ, ಹೆಚ್ಚು ಕಮ್ಮಿ ಮಾಡ್ತೀವಿ ಅಣ್ಣ, ಐದು ಸಾವಿರ.
ಒಂದು ಫೈನಲ್ ಎಷ್ಟಕ್ಕೆ ಆಗ್ತದೆ ಇದು?
ಅಣ್ಣ.
ಫೈನಲ್ ಎಷ್ಟಕ್ಕೆ ಮಾಡಿಕೊಡ್ತೀರಾ ಅದೇ?
ಅಣ್ಣ, ಇನ್ಸೂರೆನ್ಸ್ ಪಾಸಿಂಗ್ ಎಲ್ಲ ಕಟ್ಟಿ ಕೊಡ್ತೀವಿ ಅಣ್ಣ.
ಹ್ಞೂ.
ಮತ್ತು ಗಾಡಿ ಬಂದು ನೋಡ್ಲಕ್ಕ ಅಣ್ಣ, ಹಂಗೇನಿಲ್ಲ, ಒನ್ ಫಾರ್ಟಿ ಫೈವ್ ಲಾಸ್ಟ್ ಕೊಡ್ತೀವಿ ಅಣ್ಣ.
One forty five?
ಹಾಂ ಅಣ್ಣ, ಬಂದು ನೋಡ್ಲಕ್ಕಣ್ಣ, ಗಾಡಿ ಚೆನ್ನಾಗಿದೆ ಅಣ್ಣ, ಎಲ್ಲ ಕಲರಿಂಗ್ ಎಲ್ಲ ಆಗಿದೆ ಅಣ್ಣ.
Okay okay five. ಹ್ಞೂ ಹ್ಞೂ
ಇಂಜಿನ್ ಫುಲ್ ಟೈಟ್ ಇದೆ ಅಣ್ಣ ಅದು.
ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಆಯ್ತು ಅಣ್ಣ, ಆಯಿತು, ಕೊಡ್ತೀನಿ.
Thank you.